ಹ್ಮ್.
ಹಾಂ, ದೇವಸ್ಥಾನದ ದಾರಿ. ಐದು ಜನ ಅಂತ ಹೇಳಿದ್ದು ನಾವು.
ಇಲ್ಲ.
ದಿನದಿಂದ ಇದು ಹಂಗೆ ಮೂಲ ಗುಂಪಾಗಿತ್ತು. ಈಗ ನಾವು ನಮ್ಮ ಎಲ್ ಎನ್ ಟಿ ಮಂಜು ಅವರು, ನಮ್ಮ ಸಂಗಡಿಗರು, ನಮ್ಮ ಈಗಿನ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಈ ಇದಕ್ಕೆ ಪುನರುತ್ಥಾನ ಮಾಡೋದನ್ನು ಮೊದಲನೇದಾಗಿ ದಾರಿ ಮಾಡ್ತೀರಿ. ಅದಕ್ಕೆ ಹಳೆ ದೇವಸ್ಥಾನ ಆಗಿರೋದ್ರಿಂದ ಇದಕ್ಕೆ ಒಂದು ದಾರಿ ಮಾಡಿ ಇದಕ್ಕೆಲ್ಲ ಜೀರ್ಣೋದ್ಧಾರ ಮಾಡೋಕ್ಕೆ ಎಲ್ಲ ಊರಿನವರು ಎಲ್ಲ ಪ್ರಯತ್ನ ಬಿದ್ದು ಮಾಡಿದ್ವಿ.
ಸರ್, ರಸ್ತೆನೇ ಇರಲಿಲ್ಲ.
ಸರ್, ಏನ್ ದೇವಸ್ಥಾನ ಇದು, ಎಲ್ಲಿತ್ತು, ಯಾವಾಗಂದು, ಏನು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಸರ್ ಒಂಚೂರು.
ಇದು ಭಾಳ ಹಿಂದಿನ ದೇವಸ್ಥಾನ, ಎಂಟುನೂರು ವರ್ಷಗಳ ಹಿಂದಿನ ದೇವಸ್ಥಾನ, ಈಶ್ವರನ ದೇವಸ್ಥಾನ,
ನಮ್ಮ ಒಂದು ಸ್ವಲ್ಪ ಮೊಬೈಲ್ ಮ್ಯಾಕ್.
ಸೋಮೇಶ್ವರ.
ಸೋಮೇಶ್ವರ ದೇವಸ್ಥಾನ ಅಂತ ಇದು ಇತಿಹಾಸ ತಜ್ಞರು ಬಂದಿದ್ರು. ಯಾರೋ ಒಬ್ಬರು ಇವರು ಬಂದಿದ್ರು, ಹಾಂ ಧನ್ಪಾಲ್ ಅಂತ ಒಬ್ರು ಬಂದಿದ್ರು.
ಧನ್ಪಾಲ ಧನ್ಪಾಲ್.
ಆಮೇಲೆ ಇನ್ನೊಬ್ಬರು ಯಾರೋ ಇದು ಬಂದಿದ್ರು, ನಮ್ಮ ಸ್ನೇಹಿತರು ಕೋಜಿಯವರು ಕರ್ಕೊಂಬಂದು ಇದಕ್ಕೆಲ್ಲ ಇದು ಮಾಡಿದರು. ಆದರೆ ಅವ್ರಿಗೆ ಏನೇ ಮಾಡಿ ಇದನ್ನು ಇದು ಮಾಡಬೇಕು ಅಂತ ಎಲ್ಲ ವ್ಯವಸ್ಥೆ ಮಾಡಿದಾಗ ನಾವು ನಮ್ಮ ಬಚ್ಚೇಗೌಡರು, ಶರತ್ ನೇತೃ ಊರಿನವರೆಲ್ಲ ಸೇರಿ ಇದಕ್ಕೆ ಒಂದು ರೂಪ ಕೊಡಬೇಕು, ಇದನ್ನು ಜೀರ್ಣೋದ್ಧಾರ ಮಾಡಬೇಕಂತ ತೀರ್ಮಾನ ಹಾಕ್ಕೊಂಡು ಇವತ್ತು ಕೆಲಸ ಪಂದಾಗಿ ದಾರಿ ಮಾಡಿಬಿಟ್ಟು ಜನಗಳು ಓಡಾಡೋಕ್ಕೆ ಅನುವು ಮಾಡಿಕೊಡ್ಬೇಕು. ಆಮೇಲೆ ನಂತರ ಅದನ್ನು ಇಳಿಸಿ, ಕಲ್ಲು ಇಳಿಸಿ ಯಥಾ ಎದೇ ಅದೇ ರೀತಿಯಾಗಿ ತಿರ್ಗಾ ಜೀರ್ಣೋದ್ಧಾರ ಮಾಡ್ಬೇಕಂತ ಎಲ್ಲ ಪ್ರಯತ್ನ ಪಟ್ಟಿದ್ರಿ. ನಮ್ಮ ಊರಿನವರೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಮಂಜು ಅವರು, ನಮ್ಮ ನಾರಾಯಣ ಸ್ವಾಮಿ ಇವರೆಲ್ಲ ಸಾಥ್ ಸಾಥ್ ನೀಡ್ತಾ ಇದ್ದಾರೆ.
ಅದು ಮಶಾಣ ಅಂತೀರಲ್ಲ, ಕೆರೆ ತುಂಬಿದಾಗ ನೀರು ತುಂಬೋತಾ ಇದ್ವು, ಎಲ್ಲಿ ಹಾಕಕ್ ಜಾಗ ಇಲ್ಲ. ಕೆರೆ ಅಂಗಳದಾಗ ತಂದು ನಮ್ಮ ದಲಿತ ಸಮುದಾಯ ಏನೈತೆ ಆ ಸಮುದಾಯದವ್ರನ್ನೆಲ್ಲ ತಂದು ಅಲ್ಲೇ ಒಟ್ಟಾಗಿ ಊಟು ಮಶಾಣ ಮಾಡ್ಕೊಂಡಿದ್ವಿ. ಈಗ ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಹತ್ತೊಂಬತ್ತು ಗುಂಟೆ ಕೊಟ್ಟವ್ರೆ. ಎಲ್ಲ ಸಮುದಾಯಕ್ಕೂ ಮೀಸಲು ಅಂತೇಳಿ ಮಶಾಣ ಮಾಡ್ಯಾರೆ. ಅದನ್ನು ಮಾಡಿಕೊಟ್ಟಂತ ನಮ್ಮ ಎಲ್ ಎಲ್ ಟಿ ಮಂಜಣ್ಣ ಇರ್ಬೋದು, ರಾಜ್ಗೋಪಾಲ್ ಇರ್ಬೋದು, ನಮ್ಮ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಇದು ಗ್ರಾಮ
ಇದುವರೆಗೂ ಗೊತ್ತಿಲ್ಲ ಮಶಾಣ ಎಲ್ಲೈತೆ ಅನ್ನೋದು ಏನನ್ನೋದು ಗೊತ್ತಿಲ್ಲ. ಒಂದು ಸಮುದಾಯ ಮಾತ್ರ ಅಲ್ಲಿ ಹತ್ತೊಂಬತ್ತು ಇಪ್ಪತ್ತೊಂದನೇ ಸರ್ವೆ ಹತ್ತೊಂಬತ್ತು ಗುಂಟೆಯಲ್ಲಿ ಆಗ್ತಾ ಇದೆ. ಇದುವರೆಗೂ ಅದು ಮಶಾಣ ಅನ್ನೋದು ಗೊತ್ತಿಲ್ಲ ಗೊತ್ತಿಲ್ಲ.
ಇವಾಗ ಮಶಾಣ ಅನ್ನೋದಿಲ್ಲ ಊರಿಗೆ.
ಅದಕ್ಕಾಗಿ ಇತ್ತೀಚೆಗೆ ನಮ್ಮ ಎಲ್ ಎನ್ ಟಿ ಮಂಜಣ್ಣವರು ಅತಿ ಸೂಕ್ಷ್ಮವಾಗಿ ಗಮನಿಸಿ ನಮ್ಮೂರ್ಗೆ ಏನೇನು ಬೇಕೋ ಅನುಕೂಲತೆ ಮತ್ತು ಅನುಕೂಲಗಳನ್ನು ಮಾಡ್ಕೊಂಡು ಬರ್ತಾರೆ. ಈಗ ಈ ರಸ್ತೆ ಆಗ್ಬಿಟ್ರೆ ಇಡೀ ಸಮುದಾಯಕ್ಕೆ ಎಲ್ಲಾ ಊರಿನ ಜನಕ್ಕೂ ಅನುಕೂಲ ಆಗ್ತೈತೆ. ದೇವಸ್ಥಾನಕ್ಕೆ ಬಂದು ಹೋಗೋಕ್ಕಿರ್ಬೋದು, ನಮ್ಮ ಮಶಾಣಕ್ಕೆ ಹೆಣ ತಗೊಂಡು ಹೋಗೋಕ್ಕಿರ್ಬೋದು, ಎಲ್ಲದಕ್ಕೂ ಅನುಕೂಲ ಆಗ್ತೈತೆ ಇದು.